ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಹಾಕ್ತಾ ಇದ್ದೀನಿ. ನಾವು ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಶ್ರೀ ಅಖಿಲ ಹವ್ಯಕ ಮಹಾಸಭಾದಲ್ಲಿ ಅಂತ್ಯಾಕ್ಷರಿ ಕಾರ್ಯಕ್ರಮವನ್ನು ಇಟ್ಟಿದ್ರು. ಕಾಂಪಿಟೇಷನ್ ಇತ್ತು ಇಲ್ಲಿ. ಈ ಕಾಂಪಿಟೇಷನ್ಗೆ ಹದಿನೇಳು ಟೀಮು ಭಾಗವಹಿಸಿದ್ವು. ಯಾರ್ಯಾರು ಫೈನಲ್ಸಿಗೆ ಹೋಗಿದ್ದಾರೆ ಅನ್ನೋದು ನಿಮಗೆ ನಾಳೆ ಗೊತ್ತಾಗತ್ತೆ. ನಾಳೆಗೆ ಇದರ ಮುಂದಿನ ಭಾಗ ಕೂಡ ಇದೆ. ನಾವು ಕೂಡ ಈ ಕಾಂಪಿಟೇಷನಲ್ಲಿ ಭಾಗವಹಿಸಿದ್ವಿ.
ಹಾ, ಓಕೆ. ಸೊ ಅದ್ರ ಬಿಟ್ಟು ನಿಂಗೆಲ್ಲ ಗೊತ್ತಿದ್ದು, ನಂಗೆ ಈ ಸತಿ ಟೂ ಥೌಸಂಡ್ ಟ್ವೆಂಟಿ ಫೈವ್ ಅಲ್ಲ, ಈ ಸತಿ ಗಂಡ್ ಮಹಿಳಾ ದಿನಾಚರಣೆ ಹೀಗ್ ಮಾಡ್ತಾ ಇದ್ದೋ ಫೈನಲ್ಸ್. ಇವತ್ತು ರಿಸಲ್ಟ್ ಹೇಳ್ತ್ವಿಲ್ಲೆ, ನಾಳೆ ರಿಸಲ್ಟ್ ಅನೌನ್ಸ್ ಮಾಡ್ತೋ. ಆರ್ ಟೀಮ್ ತಕತ್ತೋ ಫೈನಲ್ಸ್ ನಾಳೆ ಸಿ ಆಯ್ತಾ. ಮತ್ತೆ ಏನ್ ಪ್ಯಾನೆಲ್ ಡಿಸ್ಕಷನ್ ಇದ್ದೋ, ಯಾರೋ ಒಂದು ಅದು ಅದೆಲ್ಲ ವರ್ಕೌಟ್ ಆಗ್ತಿಲ್ಲ, ಹಿಂಗೆ ಹಂಗೆ ವರ್ಕೌಟ್ ಆಗ್ಲಿ ಆಗದೆ ಇರ್ಲಿ, ಪ್ಯಾನೆಲ್ ಡಿಸ್ಕಷನ್ ಅಲ್ಲಿ ಭಾಗವಹಿಸಿ. ಅಂದ್ರೆ
ಶ್ರೀಮತಿ ಸವಿತಾ ಮತ್ತು ಶ್ರೀ ಶ್ಯಾಮ್ ಪ್ರಸಾದ್ ಅವರ ಪುತ್ರಿ, ಭರತನಾಟ್ಯಕ್ಕೆ ಸಮರ್ಪಿತವಾದ ಕಲಾವಿದೆ. ನಾಲ್ಕನೇ ವಯಸ್ಸಿನಲ್ಲಿ ಭರತನಾಟ್ಯ ಅಭ್ಯಾಸ ಆರಂಭಿಸಿ ಎರಡು ಸಾವಿರದ ಎರಡರಲ್ಲಿ ಗುರು ಶ್ರೀಮತಿ ಜ್ಯೋತಿ ಅವರ ಬಳಿ ತನ್ನ ಪ್ರಾರಂಭಿಕ ತರಬೇತಿಯನ್ನು ಪಡೆದರು. ಎರಡು ಸಾವಿರದ ನಾಲ್ಕರಿಂದ ಬೆಂಗಳೂರಿನ ನೃತ್ಯ ಕುಟೀರ ಸಂಸ್ಥೆಯ ನಿರ್ದೇಶಕಿ ವಿದುಷಿ ಶ್ರೀಮತಿ ದೀಪಾ ಭಟ್ ಅವರ ಮಾರ್ಗದರ್ಶನದಲ್ಲಿ ಭರತನಾಟ್ಯವನ್ನು ತೀವ್ರವಾಗಿ ಅಭ್ಯಾಸ ಮಾಡುತ್ತಿದ್ದಾರೆ. ನಾಟ್ಯ ಜೊತೆಗೆ ಅನುಶ್ರೀ ಅವರು ವಿದುನ್ ನಾಗೇಂದ್ರ ಪ್ರಸಾದ್ ಅವರ ಬಳಿ ಮೃದಂಗವನ್ನು ಕಲಿಯುತ್ತಿದ್ದಾರೆ. ಇದಲ್ಲದೆ ವಿದುಷಿ ಸಾವಿತ್ರಿ ಭಟ್ ಅಮ್ಮೈ ಅವರ ಮಾರ್ಗದರ್ಶನದಲ್ಲಿ ತಮ್ಮ ಕರ್ನಾಟಕಿ ಸಂಗೀತ ಹಿರಿಯ ಮಟ್ಟದ ಪರೀಕ್ಷೆಯನ್ನು ಶ್ರೇಷ್ಠ ಶ್ರೇಣಿಯಲ್ಲಿ ಪೂರೈಸಿದ್ದಾರೆ.
ಅನುಶ್ರೀ ಅವ್ರ ಕಸಿನ್ನು. ನಾನು ಇವಾಗ ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ, computer science third year. N Prasad ತಮ್ಮ ಒಬ್ಬ ಇದ್ದಾನೆ, ಶ್ರೀಶ ಪ್ರಸಾದ್ ಅಂತ. ಅಷ್ಟೇ, thank you.
ಇಲ್ಲೇ ಹಿಡ್ಕೊಂಡಿವಿ ಅವ್ರನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದೇನೆ. ಅವರು ಸುಧನ್ವ ಅವರು ಅಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಮದ್ವೆ ಆಗಿಲ್ಲ. ನೀವೇನಾ?
ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾನು ಬರೀ ಬಯೋಡೇಟಾ ಕಳ್ಸಕ್ ಹೇಳಿದ್ರು, ನಾನು ಶಾರ್ಟ್ ಆಗಿ ಓದಿ ಅಂತ ಹೇಳಿದ್ದೆ, ಅವ್ರು ಫುಲ್ ಬಯೋಡೇಟಾ ಓದ್ಬಿಟ್ಟಿದ್ದಾರೆ. ಒಂದೊಂದು ರೌಂಡ್, ಫಸ್ಟ್ ರೌಂಡಲ್ಲಿ ಅಂತಾಕ್ಷರಿ, ನಾರ್ಮಲ್ ಅಂತಾಕ್ಷರಿ. ಫಸ್ಟ್ ಒಬ್ರು ನಾವೀಗ ಸುಮ್ಮನೆ ಹಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಟೀಮ್ ಒನ್ನಿಗೆ ಲಾಸ್ಟ್ ಲೆಟರ್ ಹೋಗುತ್ತೆ, ಅವ್ರು ಅಲ್ಲಿಂದ ಹಾಡೋಕ್ಕೆ ಶುರು ಮಾಡಬೇಕು. ಒನ್ ಮಿನಿಟಲ್ಲಿ ಒನ್ ಮಿನಿಟ್ ಇರೋದು. ತರ್ಟಿ ಸೆಕೆಂಡ್ಸ್ ಒಳಗಡೆ ಆನ್ಸರ್ ಮಾಡಿದ್ರೆ thirty points, but one minute ಒಳಗಡೆ ಆನ್ಸರ್ ಮಾಡಿದ್ರೆ ಟ್ವೆಂಟಿ ಪಾಯಿಂಟ್ಸ್. ಪಾಸ್ ಆನ್ಸರೇ ಮಾಡದೆ ಪಾಸ್ ಆದರೆ ತರ್ಟಿ ಸೆಕೆಂಡ್ ಸಿಗುತ್ತೆ, ಪಾಸ್ ಆದರೆ ಟೆನ್ ಪಾಯಿಂಟ್ಸ್ ನೆಕ್ಸ್ಟ್ ಟೀಮಿಗೆ. ಇಲ್ಲ, ಒಂದೇ ಪಾಸ್ ಇರೋದು. ಹಾ.
Jayashree Maitri. Team two Mamata Kavitha Sangeetha. Team three Jyothi Vani Smitha. ಇರ್ಲಿ, ಓಕೆ, ನಿಮ್ ನಿಮ್ದು ಇದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. Four Ashwini Mohan Shruti Archana.
Archana ತುಂಬಾ serious.
Team five Prabha Maitri Bhat Rashmi. Team six Geetha Bhat Shilpa Hegde Shanti Rekha. Team seven Lalitha Soumya Hegde Mamata. Team eight Bharathi Bhat Sahana Bhat Usha Bhat. Team nine Shri Jyothi Meera Pratibha. Team ten Geetha Hegde Chandana Spandana.
ಎತ್ತು ತೋರಿಸಿ ನಂಗೆ number ಕಾಣೋ ಕಾಣ್ತಾನೆ ಇಲ್ಲ, ನಂಬರ್ ಡಾರ್ಕ್ ಮಾಡಿ.
Team eleven
ಇಲ್ಲ, ಅದಲ್ಲ, ಅವ್ರು ಇಲ್ಲ.
Shrimati Sau Shrimati Soumya Raghav Asha Gautam.
ನಿಮ್ನ ಇದು ತೋರಿಸಿ, ಪ್ಲಕಾರ್ಡ್ ತೋರಿಸಿ.
Twelve doctor Kriti Mala Manjunath Kala Hegde. Team thirteen Sumana Upadhyaya Kavya Savita.
Team ಇದು ಅಲ್ಲಿ pen.
Team fourteen Shantala Renuka Revathi. Team fifteen Shailashree Mohan Shruti V Shruti U Shilpa U. Team sixteen Shobha Hegde Sharmila Hegde Navya.
ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು. ವಂದೇ ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು. ಮದ್ದೂರು ಗಣಪತಿ ಶರಾವು ಗಣಪತಿ ಕುಂಬಾಂಶಿ ಗಣಪತಿ ಶರಣು ಶರಣು. ಹಟ್ಟಿಯಂಗಡಿ ಗಣಪತಿ ಇಡಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು ಶರಣು. ವಂದೇ ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು. ವಿಕಟನೆ ವಿಮಲನೆ ಏಕದಂತನೆ ವಿಕಟನೆ ವಿಮಲನೆ ಏಕದಂತನೇ ಶುಭವರ್ಣ ಗೌರಿ ಸುತನೆ, ನೀನಿಲ್ಲದೆ ನಗಾರು ಸಖರಿಲ್ಲವೋ, ಬಾಂಧವರಿಲ್ಲವೋ, ಕಾಯುವರಿಲ್ಲವೋ. ಮದ್ದೂರು ಗಣಪತಿ ಶರಾವು ಗಣಪತಿ ಕುಂಬಾಂಶಿ ಗಣಪತಿ ಶರಣು ಶರಣು, ಹಟ್ಟಿಯಂಗಡಿ ಗಣಪತಿ ಇಡಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು ಶರಣು. ವಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು, ವಿನಾಯಕ ಮಂಗಳವರ ಶರಣು. ಸುಮುಖನೇ ಕಪಿಲನೇ ಧೂಮ್ರವರ್ಣನೇ, ಸುಮುಖನೇ ಕಪಿಲನೇ ಧೂಮ್ರವರ್ಣನೇ, ಗಣನಾಥ ನಿನಗೆ ವಂದನೆ, ಎಂದೆಂದು ನಿನ್ನನ್ನೇ ಸ್ತುತಿ ಮಾಡುವೆ, ಹಾಡಿಕೊಂಡಾಡುವೆ, ಪೂಜೆ ವ್ರತ ಮಾಡುವೆ. ಮದ್ದೂರು ಗಣಪತಿ ಶರಾವು ಗಣಪತಿ ಕುಂಬಾಂಶಿ ಗಣಪತಿ ಶರಣು ಶರಣು, ಹಟ್ಟಿಯಂಗಡಿ ಗಣಪತಿ ಇಡಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು ಶರಣು. ವಂದೇ ಓಂಕಾರ ವಂದೇ ಓಂಕಾರ ವಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು, ವಿನಾಯಕ ಮಂಗಳವರ ಶರಣು.
ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕಾನಿತ್ತು ತೂಗಿದಾಕೆ, ಬೆಳಕಾನಿತ್ತು ತೂಗಿದಾಕೆ. ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ.